Hi, ನಮಸ್ಕಾರ. Welcome to this episode of podcast. 10 benefits, advantages ಏನು ಆನ್ಲೈನ್ ಬಿಸ್ನೆಸ್ ಮಾಡೆಲ್ನ ಬಳಸೋದ್ರಿಂದ. ಸೊ ನೀವು ಯಾವುದೇ ಬಿಸ್ನೆಸ್ ಆಗಿರ್ಬೋದು, ಸಣ್ಣ ಮಧ್ಯಮ ವರ್ಗದ ಉದ್ಯಮಿಗಳಾಗಿರ್ಬೋದು, trader, dealer, distributor, service provider or self employee, yes, ಯಾರೇ ಆಗಿದ್ರು ಈ ಒಂದು ಆನ್ಲೈನ್ನ ನಾವು ಬಿಸ್ನೆಸ್ ಬಳಸ್ಬೋದು. ಸ್ವಲ್ಪ ಒಂದು ಸಂಖ್ಯೆಗಳನ್ನ ಕೂಡ ಹೇಳೋಣ. 2017ರಲ್ಲಿ ಕರೋನಾ ಪ್ಯಾಂಡಮಿಕ್ ಅನ್ನೋದು ಇನ್ನೂ ಗೊತ್ತಿರಲಿಲ್ಲ, ಆನ್ಲೈನ್ ಒಂದು ಫ್ಯಾನ್ಸಿ ಆಗಿತ್ತು. ಆಗ್ಲೇ $37 ಬಿಲಿಯನ್ ವ್ಯಾಪಾರ ಭಾರತದಲ್ಲಿ ನಡೀತಾ ಇತ್ತು. ಇಂಟರ್ನೆಟ್ ಇಂಡಿಯಾ ಆ್ಯಂಡ್ ಮೊಬೈಲ್ ಅಸೋಸಿಯೇಷನ್ನ ಒಂದು ಅಂಕಿಅಂಶ ಇದು. 2026ಗೆ any idea, $200 billion US ವ್ಯಾಪಾರ ಆನ್ಲೈನ್ ಬರೀ ಯಾವುದರಲ್ಲಿ, ಇ ಕಾಮರ್ಸಲ್ಲಿ ನಡೆಯುತ್ತೆ. ಗ್ರೇಟ್ ಅಲ್ವಾ? ಸೊ ಹಾಗಾದರೆ ನಾವು ಯಾಕೆ ಇದನ್ನು ಬಳಸ್ತಾ ಇಲ್ಲ? Only 4% business owners are using. 4% ಅಂದರೆ ಇಡೀ ಇಂಡಿಯಾದಲ್ಲಿ ಲೆಕ್ಕ ಹಾಕ್ಕೊಂಡ್ರೆ ಅಪ್ರಾಕ್ಸಿಮೇಟ್ಲಿ 4 ಕೋಟಿ ಜನ ಅಷ್ಟೇ ಬಳಸ್ತಾ ಇರೋದು ಇಂಟರ್ನೆಟ್ನ. ಅದು ಬಿಸ್ನೆಸ್ ನಡೆಸಲಿಕ್ಕೆ, ವ್ಯಾಪಾರ ಮಾಡಲಿಕ್ಕೆ ಅಂದರೆ ತುಂಬ ಜನ ಇದು ಆ್ಯಕ್ಚುಲಿ ಹಂಗೆ ನೋಡಿದ್ರೆ. ಬಟ್ ಇನ್ನೂ ತುಂಬ ಜನ ಬಳಸ್ಬೋದು. So I am going to give you, decode you step by step ಏನೇನು ಅಡ್ವಾಂಟೇಜಸ್ ಇದೆ ಆನ್ಲೈನ್ ಬಿಸ್ನೆಸ್ ಮಾಡೆಲ್ನ ಇಂಪ್ಲಿಮೆಂಟ್ ಮಾಡೋದ್ರಿಂದ. ಮೊಟ್ಟ ಮೊದಲನೇದಾಗಿ ಎಲ್ಲ ಬಿಸ್ನೆಸ್ ಓನರ್ಸ್ ಬೇಕಾಗಿರೋದೇನು? ನಮಗೆ ಬೇಕಾಗಿರೋದು ಪರ್ಚೇಸ್ ಮಾಡತಕ್ಕಂಥ ಕಿಂಗ್ ಹಾಟ್ ಕಸ್ಟಮರ್ ಬೇಕು. ಸೊ ನಾವು ಬೇರೆ ಮಾಡಲಲ್ಲಿ ಏನು ಮಾಡ್ತೀವಿ? News paper, TV, radio, pamphlets, banners ಹಾಕಿಸ್ತೀವಿ. ಅದು ನಮಗೆ ನಿಖರವಾದ ಸ್ಪೆಸಿಫಿಕ್ ಪರ್ಚೇಸ್ ಮಾಡೋ ಕಸ್ಟಮರ್ನ ತಂದು ಕೊಡೋದು ಕಡಿಮೆ. ಬರೀ ಬ್ರ್ಯಾಂಡಿಂಗ್ ಕ್ರಿಯೇಟ್ ಮಾಡುತ್ತೆ, ಅವೇರ್ನೆಸ್ ಕೊಡುತ್ತೆ. ಬಟ್ ಆನ್ಲೈನ್ ಬಿಸ್ನೆಸ್ಸಲ್ಲಿ ಅಂದರೆ ನಮ್ಮ like Facebook, Google website model ಅಥವಾ ಇನ್ಸ್ಟಾಗ್ರಾಮಲ್ಲಿ ನಾವು ನಮಗೆ ಸ್ಪೆಸಿಫಿಕ್ ಕಸ್ಟಮರ್ನ ಟಾರ್ಗೆಟ್ ಆಡಿಯನ್ಸ್ ಅಂತ ಕರಿತೀವಿ. ಯಾವ ಊರು, ಯಾವ ಸ್ಥಳ, ಯಾವ ವರ್ಗ, ಯಾವ ಒಂದು ಲೈಕ್ ಲಿಂಗ ಅಂದರೆ like male or female, like ನಮ್ಮ ಒಂದು ಪರ್ಚೇಸ್ ಕೆಪಾಸಿಟಿ, ಇವೆಲ್ಲವನ್ನು ಕೂಡ ನಾವು ಏನು ಮಾಡ್ಬೋದು, ಅಳತೆ ಮಾಡಿ ಎಕ್ಸಾಕ್ಟ್ಲಿ ಅಡ್ವರ್ಟೈಸ್ಮೆಂಟ್ ರನ್ ಮಾಡ್ಬೋದು. ಆ್ಯಂಡ್ ಸ್ಪೆಸಿಫಿಕ್ ಟಾರ್ಗೆಟೆಡ್ ಕಸ್ಟಮರ್ನ ಆನ್ಲೈನಲ್ಲಿ ಮಾತ್ರ ಪಡೆಯೋಕ್ಕೆ ಸಾಧ್ಯ. This the first ever advantage. And ಅದಕ್ಕೆ ಮುಖ್ಯ ಒಂದು ಏನಪ್ಪ ಅಂತ ಹೇಳಿದ್ರೆ ಪ್ರೂಫ್ ನಾನೇ, ಬಿಸ್ನೆಸ್ ಟೈಕೂನ್ ಅಕಾಡೆಮಿ, ರೈಟ್? ಕಳೆದ 4 ವರ್ಷದಿಂದ ನಾವು ಆನ್ಲೈನ್ನಲ್ಲಿ 1,35,000 ಲೀಡ್ಸ್ನ ಜನರೇಟ್ ಮಾಡಿದ್ದೀವಿ. And we have got an 5,000 plus paid customers in our community. Great ಅಲ್ವಾ? ಸೊ ಏನಾಗುತ್ತೆ, ನಮ್ಗೆ ಬಂದಿರೋದೆಲ್ಲಾನು business owners. Some people like want to come to online, some people don't want to come online for so many other reasons. But ನಾವು ಬಂದಿರೋದ್ರಿಂದ ನಮ್ಗೆ ಬೆನಿಫಿಟ್ ಆಗಿರೋದು, we have got 5,000 customers.
Juice? Yeah. So second, desired results can be achieved through online ಮಾಡಲಲ್ಲಿ. ಏನದು? ನಮಗೆ ಲೀಡ್ಸ್ ಬೇಕಾ, ಅಥವಾ ಬ್ರ್ಯಾಂಡಿಂಗ್ ಆಗಬೇಕಾ, ಅಥವಾ ಡೈರೆಕ್ಟ್ ಸೇಲ್ಸ್ ಆಗಿ ಹಣ ಬರಬೇಕಾ? ಇದು ಮೂರು ಕೂಡ ಪಾಸಿಬಿಲಿಟೀಸ್ ಇದೆ ನಮಗೆ ಆನ್ಲೈನ್ ಮೂಲಕ. ಯಾಕೆ ಅಂದರೆ ಪ್ರತಿಯೊಬ್ಬ ಕಸ್ಟಮರ್ ಹತ್ರ, ಪ್ರತಿಯೊಬ್ಬ ಮನುಷ್ಯರ ಹತ್ರ ಇವತ್ತು ಕೈಯಲ್ಲಿ ಮೊಬೈಲ್ ಇದೆ, ಕರೆಕ್ಟ್? ಎಲ್ಲರ ಹತ್ರನೂ TV ಇಲ್ಲ, ಎಲ್ಲರ ಹತ್ರನೂ ರೇಡಿಯೋ ಇಲ್ಲ, ಅಥವಾ ಎಲ್ಲರ ಹತ್ರ ನ್ಯೂಸ್ ಪೇಪರ್ ಓದದೇ ಇದ್ರೂ everybody owns a mobile today and everybody is involved in social media. ದಿನದಿಂದ ದಿನ ಇದರ ನಂಬರ್ಸ್ ಬೆಳೀತಾನೆ ಇದೆ. ಸೊ ಹಾಗಾದರೆ ನೀವು ಕೂಡ ಆನ್ಲೈನ್ ಬರ್ಬೋದಲ್ವಾ? ಮೂರನೇದು ದೊಡ್ಡ ಅಡ್ವಾಂಟೇಜ್ ಏನಪ್ಪ ಅಂದರೆ, ಸಪೋಸ್ ನೀವು ಉಡುಪಿನಲ್ಲಿದ್ದೀರಾ, ಹುಬ್ಳಿಯವ್ರ ಜೊತೆ ಬಿಸ್ನೆಸ್ ಮಾಡಬೇಕು. ಉಡುಪಿನಲ್ಲಿ ನಿಮ್ದೊಂದು ಸ್ಪೆಷಲ್ ಐಟಮ್ ಇದೆ, ನೀವು ಆಂಧ್ರದವ್ರಿಗೆ ಸೇಲ್ಸ್ ಮಾಡಬೇಕು, ಅಥವಾ ನೀವು ಡೆಲ್ಲಿಗೆ ಸೇಲ್ ಮಾಡಬೇಕು, ಅಥವಾ ನೀವು ಇಮ್ಯಾಜಿನ್ USAಗೆ ಕಳಿಸ್ಬೇಕು, ಸೇಲ್ಸ್ ಮಾಡಬೇಕು, ಆರ್ ಲೈಕ್ ದುಬೈಗೆ ನೀವು ಬಿಸ್ನೆಸ್ ಮಾಡಬೇಕು, ಅಥವಾ ಬೇರೆ ದೇಶದ ಯಾವುದೇ ಕಂಟ್ರಿನಲ್ಲಿ ಯಾವುದೇ ದೇಶಕ್ಕಾದರೂ ನೀವು ಬಿಸ್ನೆಸ್ ಮಾಡಬೇಕಂದ್ರೆ one of the best way is today is online. ನಾವು ಸ್ಥಳೀಯದಲ್ಲಿದ್ದಾಗ, ಎಕ್ಸಾಂಪಲ್ ಲೈಕ್ ನಾವು ಇಮ್ಯಾಜಿನ್ ಬ್ಯಾಂಗ್ಳೂರ್ ಜಯನಗರಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೀನಿ. ನಾನು ಈ ಸರೌಂಡಿಂಗ್ ಸೌತ್ ಬ್ಯಾಂಗ್ಳೂರ್ನ ಒಂದು 5 ಕಿಲೋಮೀಟರ್ ರೇಡಿಯಸ್ ಎಲ್ಲ ಕಸ್ಟಮರ್ಸ್ ಬರ್ಬೋದಷ್ಟೇ ಹೊರತು ಪೀಣ್ಯದಿಂದ ಜಯನಗರ್ ಬಂದು ಶಾಪಿಂಗ್ ಮಾಡೋದಿಲ್ಲ ಅಲ್ವಾ? ಸೊ ಬೈ ಆನ್ಲೈನ್ ಬಳಸೋದ್ರಿಂದ ಏನಾಗುತ್ತೆ, you can get customer whether you are a manufacturer, dealer, distributor. Online ಏನಾಗುತ್ತೆ, ನಿಮಗೆ ಯಾವುದೇ ಸ್ಥಳದಿಂದ ನೀವು ಗ್ರಾಹಕರನ್ನ ಸೆಳಿಲಿಕ್ಕೆ ಸಾಧ್ಯವಾಗುತ್ತೆ, ಅಥವಾ 4-5 ಊರಿಂದ ಅಥವಾ ನಿಮ್ಮ ಒಂದು 20 ಕಿಲೋಮೀಟರಿಂದ ನೀವು ಕಸ್ಟಮರ್ಸ್ನ ಅಟ್ರಾಕ್ಟ್ ಮಾಡ್ಬೋದು. That's a fourth advantage, ಮೂರನೇದು. ಸಾರಿ, ನಾಲ್ಕನೇದು, ಇಟ್ಸ್ ವರ್ಷದಿಂದ ವರ್ಷಕ್ಕೆ, ಕೆಲವು ವರ್ಷಗಳಿಂದ ಒಂದು 5 ವರ್ಷದಿಂದ ನೀವು ಬಿಸ್ನೆಸ್ಸಲ್ಲಿ ಇದ್ದೀರಾ ಅಂದರೆ ಎಷ್ಟು ಪರ್ಸೆಂಟ್ ಬೆಳೀತಾ ಇದ್ದೀರಾ? Every year 10%, 20%, 30% growth consistency. Congratulation, ನಿಮ್ಗೊಂದು ಶಾಕಿಂಗ್ ನ್ಯೂಸ್ ಇದೆ. ನೀವು ವರ್ಷಕ್ಕೆ 10 ಪಟ್ಟು ಬೆಳಿಬೋದು, 20 ಪಟ್ಟು ಬೆಳಿಬೋದು, 30 ಪಟ್ಟು. ಅಂದರೆ ಏನು, ವರ್ಷದಲ್ಲಿ 1 ಕೋಟಿ ಟರ್ನ್ ಓವರ್ ಮಾಡೋರು ವರ್ಷಕ್ಕೆ 10 ಕೋಟಿಗೆ ಬೆಳಿಬೇಕಾಸೆ ಇದೆಯಾ? Yes, possible. 10 ಕೋಟಿ ಇರೋರು 50 ಕೋಟಿ ಬೆಳೆಯೋಕ್ಕೆ ಆಸೆ ಇದೆಯಾ? Yes, it is possible. ಹೆಂಗೆ ಸಾಧ್ಯ? It is through online model. ಹೆಂಗೆ? ಬ್ರ್ಯಾಂಡ್ ವಿಡ್ತ್ ಅಂತ ಕರಿತೀವಿ. ಈಗ ನೀವು ಒಂದು ಸ್ಥಳೀಯ ವ್ಯಾಪಾರಸ್ಥರಾಗಿದ್ದಾಗ ಏನಾಗುತ್ತೆ, ನಿಮ್ಮ ಏರಿಯಾದಲ್ಲಿ ಒಂದು 5 ಲಕ್ಷ ಜನ ಇದ್ದಾರೆ, ನಿಮ್ಮ ಥರ ತುಂಬ ಜನ ಕಾಂಪಿಟೇಟರ್ಸ್ ಇರ್ತಾರೆ, ಅಂದರೆ ಪ್ರತಿಸ್ಪರ್ಧಿ ಬಿಸ್ನೆಸ್ ಓನರ್ಸ್ ಇರ್ತಾರೆ, ಅವ್ರಿಗೆ ಮಾರ್ಕೆಟ್ ಹಂಚೋಗಿರುತ್ತೆ. ಬಟ್ ನೀವು ಆನ್ಲೈನ್ ಬಂದಾಗ ಏನಾಗುತ್ತೆ, so brand width is unlimited. ನೀವು ಎಲ್ಲಿವರೆಗೂ ಬೇಕಾದರೂ ನಿಮ್ಮ ಅಡ್ವರ್ಟೈಸ್ಮೆಂಟ್, ಬ್ರ್ಯಾಂಡಿಂಗ್, ಸೇಲ್ಸ್ನ ರೀಚ್ ಮಾಡೋಕ್ಕಾಗೋದ್ರಿಂದ ನಿಮ್ಮ ಒಂದು ಮುಖ್ಯವಾದ ಬೆಳವಣಿಗೆ ಏನಪ್ಪ ಅಂದರೆ ಅಪರಿಮಿತ ಬೆಳವಣಿಗೆ. ನೀವು ಎಷ್ಟು ಊಹಿಸ್ಲಿಕ್ಕೆ ಸಾಧ್ಯವಿಲ್ಲ ಅಷ್ಟು ಕೂಡ ಬೆಳಿಬೋದು, ರೈಟ್? ನಾನು ಬಿಸ್ನೆಸ್ ಕೋಚಿಂಗ್ ಕಳೆದ 15 ವರ್ಷದಿಂದ ಮಾಡ್ತಾ ಇದ್ದೀನಿ. ಅದಕ್ಕೆ ಮುಂಚೆ ನಾನು 20 years direct marketing. So ಅಲ್ಲಿ ನಮಗೆ ಸೇಲ್ಸ್ ಆಗಬೇಕಂದ್ರೆ ಜನರ ಮೇಲೆ ಡಿಪೆಂಡ್ ಆಗಿತ್ತು. ಪೀಪಲ್ ಡ್ರಿವನ್ ಬಿಸ್ನೆಸ್ ನಮ್ಮದು, team driven business. But online ಬಂದಿದ್ದರಿಂದ ಏನಾಯಿತು, like say you can use some very very important tools like Facebook, Google, Instagram, website and automated calls and WhatsApp automation ಬಳಸೋದ್ರಿಂದ ಏನಾಗುತ್ತೆ, ಇದಕ್ಕೆ ಟಯರ್ಡ್ ಅನ್ನೋದೇ ಇಲ್ಲ. 24/7 it can work and it can work crazy. So ಅವಾಗ ನಿಮಗೆ ಗ್ರೋತ್ ಹೇಗಿರುತ್ತೆ ಇಮ್ಯಾಜಿನ್ ಮಾಡ್ಕೊಳ್ಳಿ, right? I am experience that growth. ನಾನು 10 ವರ್ಷ ಬಿಸ್ನೆಸ್ ಕೋಚಿಂಗಲ್ಲಿ ಏನು ಮಾಡಿದ್ದೆ ಫಿಸಿಕಲ್ ವರ್ಲ್ಡಲ್ಲಿ, ಈಗ ಲಾಸ್ಟ್ 4 ವರ್ಷದಲ್ಲಿ ಏನು ಮಾಡೋಕ್ಕೆ ಸಾಧ್ಯವಾಗಿದೆ, Uncomparable. Of course offline business ಮಾಡಲಲ್ಲೂ ಕೂಡ ಅದರದ್ದೇ ಆದಂಥ ಅಡ್ವಾಂಟೇಜಸ್ ಇದೆ, ಒಂದು ಬೆನಿಫಿಟ್ಸ್ ಇದೆ, ಟ್ರಸ್ಟ್ ಇದೆ, ನಂಬಿಕೆ ಇದೆ, ಹ್ಯಾಪಿನೆಸ್ ಇದೆ. But there is a limitation, ಒಂದು ಪರಿಧಿ ಅಂತ ಕರಿತೀವಿ, ಅದನ್ನು ದಾಟಿ ಬೆಳೆಯೋಕ್ಕೆ ಸಾಧ್ಯವಿಲ್ಲ. ಬಟ್ ಆನ್ಲೈನಲ್ಲಿ ಏನಾಗುತ್ತೆ, ಎಷ್ಟು ಎತ್ತರಕ್ಕೆ ಬೇಕಾದರೂ ಬೆಳಿಬೋದು, ಆ್ಯಂಡ್ then ಎಷ್ಟು ಅಗಲವಾಗಿ ಎಷ್ಟು ವಿಶಾಲವಾಗಿ ಬೇಕಾದರೂ ಏರ್ಬೋದು, ಎಷ್ಟು ವೇಗವಾಗಿ. That's an advantage in the online model. Well, are you enjoying? <laughs> ಖುಷಿ ಆಗ್ತಾ ಇದೆಯಾ? ನೀವು ಇಂಪ್ಲಿಮೆಂಟ್ ಮಾಡ್ಬೇಕನ್ನಿಸ್ತಾ ಇದೆಯಾ? Then great, do it. So ಐದನೇ ವಿಚಾರ, ವೆಲ್ ಲೈಕ್ ಕೆಲವು ಬಿಸ್ನೆಸ್ಗಳಲ್ಲಿ ಏನಾಗಿರುತ್ತೆ, ತುಂಬ ಸತಿ ನಾವು ಸೇಲ್ಸ್ ಟೀಮ್ ಅಥವಾ production team or employee driven business ಆಗಿರುತ್ತೆ. But by using online business model, ಮೊಟ್ಟ ಮೊದಲನೇದಾಗಿ ಏನಾಗುತ್ತೆ, ಸೇಲ್ಸನ್ನು ಅಥವಾ ಲೀಡ್ ಜನ್ರೇಷನ್ನ ನೀವು ಆ ಪ್ರೆಷರ್ನ ಎಂಪ್ಲಾಯೀಸಿಂದ ಟೆಕ್ನಾಲಜಿ ಮೇಲೆ ವರ್ಗಾವಣೆ ಮಾಡ್ಬೋದು. ಸೊ ನಾವು every day we are generating 400 to 500 leads. ನಾವು 2024 ನಮ್ಮ ಮಾರ್ಕೆಟಿಂಗ್ ಬಜೆಟ್ ಜಾಸ್ತಿ ಆಗಿದೆ, ಆರ್ಗ್ಯಾನಿಕ್ ಲೀಡ್ಸ್ ಕೂಡ ಬರ್ತಾ ಇದೆ, ಪೇಯ್ಡ್ ಲೀಡ್ಸ್ ಕೂಡ ಇದೆ. So the team is there. Yes, BTA ಆಫೀಸಲ್ಲೂ team ಇದೆ, but they are just only supporting staff, right? They are not like earlier, like ನಾನು ಡೋರ್ ಟು ಡೋರ್ ಮಾರ್ಕೆಟಿಂಗಲ್ಲಿ ಅವರಿಂದನೇ ಸೇಲ್ ಆಗಬೇಕಾಗಿತ್ತು, ಪ್ರೆಷರ್ ಜಾಸ್ತಿ ಇತ್ತು ಅವ್ರ ಮೇಲೆ. ನಾವು ವೆಬಿನಾರಲ್ಲಿ people come, they watch my webinar, they get be sold. Like I give example, ದಾವಣಗೆರೆಯಲ್ಲಿ ಒಬ್ರು ನಮ್ಮ ಸ್ಟೂಡೆಂಟ್ ಇದ್ದಾರೆ, ರವಿ ನಾಯಕ್ ಅಂತ ಅವ್ರ ಹೆಸರು. ಅವ್ರದ್ದೊಂದು ಈ ಏನೋ ರೈತರದ್ದು ಒಂದು ಇರಿಗೇಷನ್ ಸಂಬಂಧಪಟ್ಟಂತ machineries and equipment business. Earlier he was telling ತಿಂಗಳಿಗೆ 1.5 ಲಕ್ಷ 2 ಲಕ್ಷದ ಮೇಲೆ ಹೋಗ್ತಾ ಇರಲಿಲ್ಲ ಅವ್ರ ಟರ್ನ್ ಓವರ್. ನಾವು is monthly average 18 lakh rupees turn ಓವರ್ಗೆ ಹೋಗಿದ್ದಾರೆ. ಹೆಂಗೆ ಸಾಧ್ಯ? Because it's not depend on the team, it's depend upon the technology, right? And again like advantage ಏನಪ್ಪ ಅಂದರೆ, ನೀವು ಆನ್ಲೈನ್ ಬಿಸ್ನೆಸ್ ಮಾಡೆಲ್ ತರಕ್ಸೋಕೆ ಸ್ಟಾರ್ಟ್ ಮಾಡಿದಾಗ You can run business from anywhere and ಎಂಪ್ಲಾಯೀಸ್ನ ಎಲ್ಲಿಂದ ಬೇಕಾದರೂ ಹೈಯರ್ ಮಾಡಿ ವರ್ಕ್ ಫ್ರಮ್ ಆಫೀಸ್ ಮಾಡಿಸ್ಬೋದು, ವರ್ಕ್ ಫ್ರಮ್ ಹೋಮ್ ಮಾಡಿಸ್ಬೋದು, ವರ್ಕ್ ಫ್ರಮ್ ಪ್ರಾಜೆಕ್ಟ್ ಮಾಡಿಸ್ಬೋದು, work for like piece work ಮಾಡಿಸ್ಬೋದು, work for like anywhere. That's a great advantage. ನಾನು 30 ವರ್ಷ ಬಿಸ್ನೆಸ್ ಮಾಡಿದ್ದೀನಿ. ಅದರಲ್ಲಿ first, that's a last year 2023ನಲ್ಲಿ first person ಒಂದು ಲೇಡಿ, ಹೌಸ್ ವೈಫ್, 10 ವರ್ಷ ಆಗಿತ್ತು ಅವರು ಕೆಲಸ ಬಿಟ್ಟು, and she restarted with us and 1 year ಮನೆಯಿಂದನೇ work ಮಾಡಿ she has produce amazing results. Great ಅಲ್ವಾ? So that's so much of advantage. Like ಮೊದಲಿನ ಥರ ಟಿಪಿಕಲ್ ಆಫ್ಲೈನ್ ವರ್ಲ್ಡ್ ಬಿಸ್ನೆಸ್ಸಲ್ಲಿ ಬೆಳಗ್ಗೆ 9ರಿಂದ ಸಂಜೆ 6 ಗಂಟೆವರೆಗೂ ಎಂಪ್ಲಾಯಿ ಬರಬೇಕು, ಅಟೆಂಡೆನ್ಸ್ ಹಾಕಬೇಕು, ವರ್ಕ್ ಮಾಡಿ ನಮ್ಮ ಮುಂದೆ ತೋರಿಸ್ಬೇಕನ್ನೋ ಒಂದು ಲಿಮಿಟೇಷನಿಂದ ಹೊರಗಡೆ ಬರೋಕ್ಕೆ ಸಾಧ್ಯ because of technology, online. So online ಏನು ಕೊಡುತ್ತೆ ನಮಗೆ? ಡೇಟಾ ಕೊಡುತ್ತೆ, ಅವ್ರ ವರ್ಕ್ ರಿಪೋರ್ಟ್ ತೊಗೊಬೋದು, ಅವ್ರಿಗೂ ಫ್ಲೆಕ್ಸಿಬಿಲಿಟಿ ಇರುತ್ತೆ. Great. So are you implementing? <laughs> Well, 5 ವಿಚಾರಗಳು ಮಾತಾಡಿದ್ವಿ ನಾವು. ಆರನೇದು, ಈಗ ನೋಡಿ, ನಮಗೆ ಮನೆಗೆ ನಾವು ಆರ್ಡರ್ ಮಾಡ್ತೀವಿ, ಎಷ್ಟೊಂದು ಸತಿ ಫುಡ್ ಆರ್ಡರ್ ಮಾಡ್ತೀವಿ, ಪುಸ್ತಕ ಪರ್ಚೇಸ್ ಮಾಡ್ತೀವಿ ಅಥವಾ ಬಟ್ಟೆ ಪರ್ಚೇಸ್ ಮಾಡ್ತೀವಿ. Many things we purchase from online. ಅವ್ರ ಅಂಗಡಿ ಎಷ್ಟು ದೊಡ್ಡದಿದೆ, ಅವ್ರ ಶಾಪ್ ಎಷ್ಟು ದೊಡ್ಡದಿದೆ, ಅವರ ಒಂದು ಫುಡ್ ಸೆಂಟರ್ ಎಷ್ಟು ದೊಡ್ಡದಿದೆ ನಮ್ಗೆ ಗೊತ್ತಿಲ್ಲ. ಅವರ ಬ್ರ್ಯಾಂಡ್ ನಮ್ಗೆ ಏನು ಕೊಡುತ್ತೆ? ಓ, ತುಂಬ ಒಳ್ಳೆ ಬ್ರ್ಯಾಂಡ್ ಅನ್ಸುತ್ತೆ, ತುಂಬ ದೊಡ್ಡ ಬ್ರ್ಯಾಂಡ್ ಏನೋ ಇವ್ರದ್ದು, ಆ ಒಂದು ಪರ್ಸೆಪ್ಷನ್, ಬ್ರ್ಯಾಂಡ್ ವ್ಯಾಲ್ಯೂ ಕ್ರಿಯೇಟ್ ಆಗುತ್ತೆ. ಗ್ರೇಟ್. ಸೊ ಈಗ ನಮ್ಮ BTA ಲೆಕ್ಕ ತಗೊಂಡ್ರೆ, we work from an almost, let's say, like 2 bedroom office, right? 2010ರಿಂದ 2016ರವರೆಗೂ 4000 square feet office open ಮಾಡಿದ್ದೆ. 4,000, literally 4,000 square feet, 1 lakh ಬಾಡಿಗೆ ಕಟ್ತಾ ಇದ್ವಿ. 60 ತಿಂಗಳು, 65-70 ತಿಂಗಳು ಬಾಡಿಗೆ, 75 lakhs ಬಾಡಿಗೆ ಕಟ್ಟಿದ್ದೀನಿ close to, right? So physical, there was a limitation. ಬ್ಯಾಂಗ್ಳೂರಲ್ಲಿ, ಸೌತ್ ಬ್ಯಾಂಗ್ಳೂರ್ ಬಿಟ್ಟು ಮ್ಯಾಕ್ಸಿಮಮ್ ಅಂದರೆ ಪೀಣ್ಯ ಕಡೆಯಿಂದ ಬರೋರು ಅಷ್ಟೇ. But today having a space, a small place, ಕರ್ನಾಟಕದಲ್ಲಿ ದೊಡ್ಡ ಬ್ರ್ಯಾಂಡ್ ಬಿಲ್ಡ್ ಆಗಿದೆ, ಪರ್ಸೆಪ್ಷನ್ ದೊಡ್ಡದಾಗಿದೆ. Not only for me, ನಮ್ಮ BTAನ 5,000 ಸದಸ್ಯರುಗಳು ಏನಿದ್ದಾರೆ, so many people are getting this, no, the brand value. ಮೈಸೂರಲ್ಲಿ ಒಬ್ರು ನಮ್ಮ ಸ್ಟೂಡೆಂಟ್ ಜಾಯ್ನ್ ಆಗಿದ್ರು 3 ವರ್ಷಗಳ ಹಿಂದೆ, ಕೇಟ್ರಿಂಗ್ ಬಿಸ್ನೆಸ್ ಅವರು. So he was like only getting result from that place called Mysore. But after like ಯೂಟ್ಯೂಬಲ್ಲಿ ಅವ್ರ ವಿಡಿಯೋಗಳು, ಅವ್ರ ಅಡುಗೆ ಮಾಡೋದು, ಕೇಟ್ರಿಂಗು, ಸರ್ವಿಂಗು, ಕ್ವಾಲಿಟಿ ಟೆಸ್ಟಿಮನೀಸ್ ಹಾಕಕ್ಕೆ ಶುರು ಮಾಡಿದ್ರು, and he's getting order from anywhere in Karnataka. First orders ಬಂತದ್ದು ಸಿರ್ಸಿಯಿಂದ, right? So known person, friend invite ಮಾಡಿದ್ರೆ, ಮರ್ತೋಗಿತ್ತು, ನಮ್ಮ ಮದುವೆ ಇದೆಯಪ್ಪ, ನೀನೇ ಬುಕ್ ಮಾಡ್ಕೋ ಬಾ ಅಂತ ಹೇಳ್ಬಿಟ್ಟು. ಈಗಲೇ ಬೆಂಗಳೂರಲ್ಲಿ ಕೆಂಗೇರಿಯಲ್ಲಿ ಇರೋ ಒಬ್ಬರು ಹ್ಯಾಂಡ್ಮೇಡ್ Masala powder lady, she has got order from ಪಂಜಾಬಿಂದ, ಆಂಧ್ರದಿಂದ. So ಹೆಂಗೆ ಸಾಧ್ಯ? ಬ್ರ್ಯಾಂಡ್ ವ್ಯಾಲ್ಯೂ ಬಿಲ್ಡ್ ಆಗಿಬಿಡುತ್ತೆ. ಈಗ ನಾವು ದೊಡ್ಡ ಅಂಗಡಿ ಇಟ್ಬಿಟ್ಟು ಜನ ಬರಲಿ ಅಂತ ಕಾಯೋದು ತಪ್ಪಲ್ಲ. ಎಸ್, ನಿಮ್ಮ ಹತ್ರ ದುಡ್ಡಿದೆ, ಆಫ್ಲೈನಲ್ಲಿ ದೊಡ್ಡ ಶಾಪ್ ಓಪನ್ ಮಾಡಿ, ಶೋರೂಮ್ ಓಪನ್ ಮಾಡಿ, you can invite people and you can do. But ಯಾರ ಹತ್ರ ದುಡ್ಡಿಲ್ಲ, ಯಾರಿಗೆ ಲೈಕ್ ದುಡ್ಡು ಖರ್ಚು ಮಾಡೋಕೆ ಆಸೆ ಇಲ್ಲ, you can start with using this internet power of online, right? So I am today enjoying the power of internet and online and building a great brand value, right? Amazing. So ಏಳನೇ ವಿಚಾರ, minimum to maximum budget invest ಮಾಡ್ಬೋದು. Cost is very very low. ಒಂದಿನಕ್ಕೆ 500 ರೂಪಾಯಿಂದ ಮಾರ್ಕೆಟಿಂಗ್ ಬಜೆಟ್ ಸ್ಟಾರ್ಟ್ ಮಾಡಿ. Imagine like you get 10 leads, 500 ರೂಪಾಯಿಗೆ ಒಂದು 50-50 ರೂಪಾಯಿಗೆ ಒಂದು ಲೀಡ್ ಬಂದ್ರು ಒಂದು ತಿಂಗಳಿಗೆ 300 ಲೀಡ್ಸ್ ಜನರೇಟ್ ಮಾಡ್ಬೋದು. 15,000 ಮಾರ್ಕೆಟಿಂಗ್ ಬಜೆಟ್. ನೀವು ಫೇಸ್ಬುಕ್ ನೀವೇ ಸ್ವತಃ ರನ್ ಮಾಡೋದು ಕಲ್ತ್ಬಿಟ್ರಿ, ಹೆಂಗಿರುತ್ತೆ? ರೀಸೆಂಟ್ಲಿ ಒಬ್ರು ಕನ್ಸ್ಟ್ರಕ್ಷನ್ ಬಿಸ್ನೆಸ್, ಅದು ಸಣ್ಣ ಮಧ್ಯಮದ ಏನೋ small medium scale business owner, ಅವ್ರದ್ದು ಅಡ್ವರ್ಟೈಸ್ಮೆಂಟ್ ರನ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು ಫೇಸ್ಬುಕ್ ಅಲ್ಲಿ. He got some 40 leads 15,000 ರೂಪಾಯಿಗೆ. ಅಂಡ್ ಅದ್ರಲ್ಲಿ ಒಂದು 10 ಹಾಟ್ ಕ್ಲೈಂಟ್, 3 ಜನ ಅವ್ರ ಆಫೀಸ್ ವಿಸಿಟ್ ಮಾಡಿದ್ರು. ಒಬ್ರು signed up for 35 lakh rupees construction project sign ಮಾಡಿದ್ರು ಅವ್ರಿಗೆ. ಗ್ರೇಟ್. ಸೊ ಅಂದ್ರೆ ನಾವು ಸಣ್ಣ ಹಣ ಹಾಕಿ ಕೂಡ ಬಿಸ್ನೆಸ್ ಆನ್ಲೈನ್ ಅಲ್ಲಿ ಲೀಡ್ ಜನರೇಟ್ ಮಾಡಕ್ ಸ್ಟಾರ್ಟ್ ಮಾಡ್ಬೋದು, ಬ್ರ್ಯಾಂಡ್ ಬಿಲ್ಡ್ ಮಾಡ್ಬೋದು. ಒಂದು ವೆಬ್ಸೈಟ್ 10-15 ಸಾವಿರದಿಂದ ಸ್ಟಾರ್ಟ್ ಆಗಿ 1 ಲಕ್ಷ ರೂಪಾಯಿ website. So minimal budget, like ಅದೇ ನಮ್ಗೆ ಏನಾಗ್ಬಿಡುತ್ತೆ, ಆಫ್ಲೈನ್ ಅಲ್ಲಿ ಒಂದು ಶೋರೂಮ್ ಓಪನ್ ಮಾಡ್ಬೇಕಂದ್ರೆ ಡೆಪಾಸಿಟ್ ಮಿನಿಮಮ್ ಏನಿಲ್ಲ ಅಂದ್ರೆ 4-5 ಲಕ್ಷ, right? Branding, infrastructure and maintenance cost, ಲೈಸೆನ್ಸ್ಗಳು ಆಫ್ಲೈನ್ ಅಲ್ಲಿ ಬೇಕಾಗಿರೋದು. So the cost is very high in offline business model. ಅದರದ್ದೇ ಸ್ಟ್ರೆಂತ್ ಇದೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಆನ್ಲೈನ್ ಬಂದಾಗ ಏನಾಗುತ್ತೆ, time freedom, automation, that's a eighth point. ಏನ್ ಹಂಗಂದ್ರೆ, let's say like ಇವಾಗ ಒಂದು ವೆಬಿನಾರ್ ಕಂಡಕ್ಟ್ ಮಾಡ್ತೀನಿ ನಾನು. ಆ ವೆಬಿನಾರ್ಗೆ 2,000 ಜನರ ಲೀಡ್ಸ್ ಬಂದಿರುತ್ತೆ. 2,000 ಜನರಿಗೆ I need not to struggle. Like ಒಂದು ವೆಬಿನಾರಲ್ಲಿ 2,000 ಜನರಿಗೆ ಒಂದ್ಸತಿ ಪ್ರೆಸೆಂಟೇಷನ್ ಕೊಡ್ತೀನಿ ನಾನು, ರೈಟ್? ಆ್ಯಂಡ್ ಈಸಿಲಿ ಲೈಕ್ 40ರಿಂದ 50 ಜನ ಮೆಂಬರ್ ಆಗ್ತಾರೆ. Around 2 lakhs to 2.5 lakhs, 3 lakhs ಒಂದು ವೆಬಿನಾರಲ್ಲಿ ಕಲೆಕ್ಷನ್ ಆಗುತ್ತೆ. They will become our members. And WhatsApp ಆಟೋಮೇಷನಲ್ಲಿ reminder ಕಳಿಸ್ತೀವಿ, ಆಟೋ ಕಾಲ್ ಹೋಗುತ್ತೆ. ಇದಿಷ್ಟು ನಂಗೆ ಸಾಧ್ಯವಾಗಿದೆ ಎಲ್ಲಿಂದ? ಆನ್ಲೈನ್ ಆಟೋಮೇಷನ್ ಇಂದ. ಟೈಮ್ ಫ್ರೀಡಮ್ ಸಿಕ್ಕಿದೆ. And many business of owners also getting this much by implementing in their business also. ಏನ್ ಮಾಡೋದ್ರಿಂದ what ಆಟೋಮೇಷನ್ ಸಿಗುತ್ತೆ ಟೆಕ್ನಾಲಜಿ ಬಳಸೋದ್ರಿಂದ. Whereas like physical world 20 ವರ್ಷ ನಾನು ಡೋರ್ ಟು ಡೋರ್ ಮಾರ್ಕೆಟಿಂಗ್ ಅಲ್ಲಿ ಆಟೋಮೇಷನ್ ಪೀಪಲ್ ಮ್ಯಾನೇಜ್ಮೆಂಟ್ ಇಂದ ಮಾಡಕ್ ಸಾಧ್ಯವಾಗಿತ್ತು, not with the technology. So ನೀವು ಯಾವ ಬಿಸ್ನೆಸ್ ಅಲ್ಲಿ ಇದ್ದೀರಾ? So what business you are in? Are you implementing this things? Correct? ತುಂಬಾ ಜನರಿಗೆ ಗೊತ್ತು, ಬಟ್ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಹೆಂಗ್ಲಿಂದ ಶುರು ಮಾಡಿ ಹೇಗೆ ಶುರು ಮಾಡಬೇಕು ಅಂತ ಗೊತ್ತಿರೋದಿಲ್ಲ. So if you are the new to this Business Tycoon ಅಕಾಡೆಮಿಯ ಲರ್ನಿಂಗ್ ಸೀರೀಸ್ಗೆ ಯೂಟ್ಯೂಬಲ್ಲಿ ಅಥವಾ ಪಾಡ್ಕಾಸ್ಟಲ್ಲಿ ನೀವು ಫಸ್ಟ್ ಟೈಮರ್ ಆಗಿದ್ರೆ ರಿಜಿಸ್ಟರ್ ಮಾಡ್ಕೊಳ್ಳಿ ನನ್ನ ವೆಬಿನಾರ್ಗೆ. So you can go to www.mybta.net, mybta.net website ಬಂದರೆ ವಾಟ್ಸಪ್ ಇದೆ. ವಾಟ್ಸಪ್ಪಲ್ಲಿ ಹಲೋ ಕಳಿಸಿದ್ರೆ ಸಾಕು, ನಮ್ಮ ವೆಬಿನಾರ್ ಲಿಂಕ್ ಬರುತ್ತೆ. ಆಟೋಮೇಷನ್ ನೀವು ನೋಡ್ಬೋದಲ್ಲಿ, ಸಖತ್ತಾಗಿದೆ WhatsApp automation. You keep getting my webinar links, okay, and then attend my webinar and become my BTA silver member. ನೀವು ಆಲ್ರೆಡಿ BTA silver member ಆಗಿದ್ರೆ start implementing this intensely in 2024. Digitalization, ಆನ್ಲೈನ್ನ completely implement ಮಾಡಿ, correct? And if you are already a silver member, ಇನ್ನೂ ನೆಕ್ಸ್ಟ್ ಲೆವೆಲ್ ಬೇಕು, become a diamond member. Don't wait, right? The great magic is there in the diamond membership. What next? ಎಲ್ರಿಗೂ ಇಂಪಾರ್ಟೆಂಟ್ ಆಗಿ ಬೇಕಾಗಿರೋದೇನಪ್ಪ ಬಿಸ್ನೆಸ್ ಅಲ್ಲಿ? ಅಧಿಕ ಲಾಭ. Ninth point, most important point, ಲಾಭ. ಸೊ ಆಫ್ಲೈನ್ ವರ್ಲ್ಡ್ಗೂ ಆನ್ಲೈನ್ ವರ್ಲ್ಡ್ ಲೆಕ್ಕ ಹಾಕೊಂಡಾಗ I see the profit is much much higher. See, ಎಲ್ರಿಗೂ ಬರುತ್ತೆ ಅಂತ ನಾನು ಗ್ಯಾರಂಟಿ ಕೊಡಲ್ಲ. ಯಾಕೆ ಕೊಡಲ್ಲ ಅಂದ್ರೆ, ನೀವು ಹೇಗೆ ಅರ್ಥ ಮಾಡ್ಕೊಂಡು ಹೇಗೆ ಇದನ್ನ ತೊಡಗಿಸ್ಕೊಂತೀರಾ, ಇಂಪ್ಲಿಮೆಂಟ್ ಮಾಡ್ತೀರಾ ಅನ್ನೋದ್ರ ಆಧಾರದ ಮೇಲೆ ನಿಮಗೆ ಲಾಭ ಅನ್ನೋದು ಡಿಪೆಂಡ್ ಆಗಿರುತ್ತೆ. If you are not implementing the entire system, then it will not give you ಲಾಭ. ಓಕೆ, ಅರ್ಧಂಬರ್ಧ ನಾವು ತೊಡಗಿಸ್ಕೊಂಡ್ರೆ ಕಷ್ಟ ಆಗುತ್ತೆ. It will not give you 100% ಲಾಭ. Okay, so I'm able to get 3x, 3 times ಲಾಭ ಬರಕ್ ಸಾಧ್ಯವಾಗಿರೋದು because of the design what we are implementing. I am following one my coach Siddharth Rajshekhar. So ಪೂರ್ತಿ ಕಲ್ತ್ಕೊಂಡಿದ್ದರಿಂದ ಮಾತ್ರ ಆಗಿರೋದು. So if you are ready to learn full, then this 10 benefits will come. 9 ಹೇಳಿದೆ, 10ನೇದು ಯಾವುದು? 10ನೇದು, which is my favourite, no traffic jams. ಏನಂಗಂದ್ರೆ, ಸೇ ಬೆಂಗಳೂರಲ್ಲಿ ಹುಟ್ಟಿ ಬೆಳೆದಿರೋದು ನಾವು. I have seen like roads ಖಾಲಿ ಇರ್ತಾ ಇತ್ತು ಬೆಂಗಳೂರಲ್ಲಿ, ನೋ ಸಿಗ್ನಲ್ಸ್, ಎಷ್ಟೋ ಕಡೆ ಸಿಗ್ನಲ್ಗಳು ಇರ್ತಾ ಇರ್ಲಿಲ್ಲ. ಸೊ ವರ್ಷ ತಿಂಗ್ ದಿನೇ ದಿನೇ ತಿಂಗಳು ತಿಂಗಳು ವರ್ಷ ಬೆಳೀತಾ ರೋಡಲ್ಲಿ ಒಂದು 100-200 ಮೀಟರ್ಗೆ today we are able to see the traffic signals. And yeah, ಒಂದೊಂದು ಸಿಗ್ನಲ್ ಕ್ರಾಸ್ ಆಗ್ಬೇಕಂದ್ರೂ 3-3 ನಿಮಿಷ 4 ನಿಮಿಷ ಕಾಯ್ಬೇಕು ಇವತ್ತು. ಅಂಡ್ ಹ್ಯೂಜ್ ಟ್ರಾಫಿಕ್. ಇದು ದಿನೇ ದಿನೇ ಇನ್ನು ಏರ್ತಾನೆ ಹೋಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ. ಕರೆಕ್ಟ್? ಸೊ ನಾನು ಬೆಂಗಳೂರಲ್ಲಿಲ್ಲ ಅಂತ ಹೇಳ್ಬೋದು, ನೀವು ಬೇರೆ ಊರವರಾಗಿದ್ರು No traffic. ಆನ್ಲೈನಲ್ಲಿ ಇವತ್ತು ಟ್ರಾಫಿಕ್ ಕಡಿಮೆ ಇದೆ, ಜಾಮ್ ಕಡಿಮೆ ಇದೆ. ಆಫ್ಲೈನ್ ವರ್ಲ್ಡ್ ತುಂಬ ಜಾಮ್ ಇದೆ, correct? So if you are the one who loves free traffic, jump into online business, right? ನೀವಾಗಿ ಕೂಡ ಮಾಡ್ಬೋದು, ಅಥವಾ you can take a support of BTA. I'm always with you, right? BTA, I love our people are implementing, our members are implementing, getting a great results. Monday mentoring ಅಂತ ಒಂದು ನಡೆಸ್ತೀವಿ. When somebody was sharing, like ಕೂರ್ಗ್ನಲ್ಲಿರೋರು home stay ನಡೆಸ್ತಾರೆ lady. I told him, "What's your goal?" 5 lakh cross ಮಾಡಬೇಕು ಅಂದೆ. ನಮ್ಮ ಹೋಮ್ ಸ್ಟೇ ಬಿಸ್ನೆಸ್ ಅಲ್ಲಿ 5 ಲಕ್ಷ ಎಲ್ಲ ಆಗೋದಿಲ್ಲ sir. But recently 4 month, September, October, November, December, yeah, fourth fifth month ಅಲ್ಲಿ she was sharing, "Sir, I crossed 4.5 lakhs. ಇನ್ನು ಹತ್ರ ಇದ್ದೀನಿ 5 ಲಕ್ಷ ಕ್ರಾಸ್ ಆಗೋದು, ಇನ್ನು ಸ್ವಲ್ಪ ತಯಾರಾಗಿದ್ರೆ." She implemented complete system and sure this year she will be crossing 1 CR. ಅವ್ರ ಕನ್ಸಲ್ಲೂ 1 ಕೋಟಿ ನಾನು ಒಂದು ವರ್ಷದಲ್ಲಿ ಮಾಡ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. She is taken the challenge. This confidence, this entire picture comes only when we understand entire 360 degree blueprint, right? So ಹಾಗಾದ್ರೆ ಈ 10 ವಿಚಾರಗಳು, 10 ಬೆನಿಫಿಟ್ಸ್, 10 ಅಡ್ವಾಂಟೇಜಸ್ ನಿಮ್ಗೆ ಬೇಕಾ? ಸೊ ಟ್ರಾಫಿಕ್ ಜಾಮ್ ಆಗ್ಬಿಡೋಕೆ ಮುಂಚೆ ಬರಕ್ಕೆ ರೆಡಿ ಇದ್ದೀರಾ ಆನ್ಲೈನ್ಗೆ? So gear up yourself. Happy new year 2024. ಯಾವತ್ತು ನೀವು ಕೇಳ್ತಾ ಇದ್ರು ಹೊಸ ವರ್ಷ ಆಗಲಿ, ಯಾಕಂದರೆ ನೀವು ಆನ್ಲೈನ್ ಇಂಪ್ಲಿಮೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ ಅಂತ ನನ್ನ ನಂಬಿಕೆ ಇದೆ. Thank you so much. I'm implementing, I'm getting this benefits. ನಿಮಗೂ ಕೂಡ ಇದು ಸಿಗಲಿ ಅಂತ ನನ್ನ ಆಸೆ. All the best.